ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯಬೇಕಾಗಿದ್ದಂಥ ಗಾಂಧಿ ಭಾರತದ ಕಾರ್ಯಕ್ರಮವನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ನಿಧನದ ನಂತರ ಮುಂದೂಡಲಾಯಿತು. ಅದೇ ರೀತಿ ಬೆಳಗಾವಿಯಲ್ಲಿ ಈಗ ಮತ್ತೆ ಜನವರಿ ಇಪ್ಪತ್ತೈದು ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾಂಗ್ರೆಸ್ ಜೈ ಬಾಪು ಜೈ ಸಂವಿಧಾನ ಮತ್ತು ಜೈ ಭೀಮ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಬೆಳಗಾವಿ ತಮ್ಮದೇ ಆದಂಥ ಒಂದು ವಿಶಿಷ್ಟವಾದ ರಾಜಕಾರಣದ ಒಂದು ನಿಟ್ಟಿನಲ್ಲಿ ನಿಂತಿದೆ. ಅದರ ಅಂಗವಾಗಿ ಈಗ ಆಹಾರ ಸಚಿವರಾದಂಥ ಕೆ ಕೆ ಎಚ್ ಮುನಿಯಪ್ಪನವರು ನಮ್ಮ ಜೊತೆ ಇದ್ದಾರೆ. ಈ ಅಧಿವೇಶನದ ಊಟದ ಉಸ್ತುವಾರಿಯನ್ನು ಅವರು ವಹಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಮತ್ತು ಈ ಕಾರ್ಯಕ್ರಮದ ಉಸ್ತುವಾರಿ ಯಾವ ರೀತಿ ಅವರನ್ನು ಈ ಜವಾಬ್ದಾರಿಯನ್ನು ನೋಡ್ಕೊಳ್ತಾ ಇದ್ದಾರೆ ಅನ್ನೋದು ಅವ್ರನ್ನ ನಾವು ಕೇಳೋಣ. ಸರ್ ನಮಸ್ತೆ, ಯಾವ ರೀತಿ ಒಂದು ಕಾರ್ಯಕ್ರಮ ತಾವು?
ಈಗಾಗಲೇ ನಾನು ಮತ್ತು ಸಂತೋಷ್ ಲಾಡ್ ಅವರು, ವೆಂಕಟೇಶ್ ಅವರು ಈ ಸಮಿತಿ ಅಧ್ಯಕ್ಷರಾಗಿ ನಾನಿದ್ದೇನೆ. ಅವರು ನನ್ನ ಜೊತೆಯಲ್ಲಿ ಸದಸ್ಯರಾಗಿ ಮಾನ್ಯ ಮಂತ್ರಿಗಳಿದ್ದಾರೆ. ನಾವು ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಸುಮಾರು ಒಂದು ಲಕ್ಷ ಜನಕ್ಕಿಂತ ಹೆಚ್ಚಿಗೆ ಬಸ್ಸಲ್ಲಿ ಬರಲಿ, ಕಾರಲ್ಲಿ ಬರಲಿ, ಯಾವುದೇ ಟೆಂಪೋ ವ್ಯವಸ್ಥೆ ಮಾಡ್ಕೊಂಡು ಬಂದು ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಮಾಡುವಂಥ ಏರ್ಪಾಟು ಮಾಡ್ಕೊಂಡಿದ್ದೀವಿ. ಈ ಏನು ಸಭೆ ನಡೀತದೆ ಅದರ ಹಿಂದ್ಗಡೆ ಬಸ್ಸುಗಳು ಬಿಡೋಕ್ಕೆ ಹೆಚ್ಚಿನ ಬಸ್ಸುಗಳು ಆ ಕಡೆ ವ್ಯವಸ್ಥೆ ಮಾಡಿದ್ದಾರೆ. ಅದರ ಪಕ್ಕದಲ್ಲೇ ಇವತ್ತು ನಾವು ಊಟದ ವ್ಯವಸ್ಥೆಯನ್ನು ಕೂಡ ಎಲ್ರಿಗೂ ಮಾಡಿದ್ದೇವೆ. ಸುಮಾರು ಅಲ್ಲಿಂದ ಸಭಾಂಗಣಕ್ಕೆ ಹೋಗುವಷ್ಟು ದಾರಿಯಲ್ಲಿ ನಾವು ಟೆಂಪೋಸ್ ಆಗ್ಬೋದು, ಟ್ಯಾಕ್ಟರ್ಸ್ ಆಗಿ ಇಟ್ಕೊಂಡು ಅದನ್ನು ಮಾಡುವಂಥ ಏರ್ಪಾಟು ಮಾಡಿದ್ದೀವಿ. ಸಂತೋಷ್ ಲಾಡ್ ಅವರು ಬೇರೆ ಪ್ರೋಗ್ರಾಮಲ್ಲಿದ್ದು ಅವರ ಪರವಾಗಿ ನಮ್ಮ ಡಾಕ್ಟ್ರು ಮೌರ್ಯ ಅವರು ಬಂದಿದ್ದಾರೆ. ನಾವೆಲ್ಲ ಸೇರಿ ಮತ್ತು ನಮ್ಮ ಅನಂತ್ ಬ್ಯಾಕ್ವರ್ಡು ಮತ್ತು ಎಲ್ಲ ಮುಖಂಡರು ಸೇರಿ ಈ ಕೆಲಸವನ್ನು ಮಾಡಿದ್ದೀವಿ. ಯಶಸ್ವಿಯಾಗಿ ಬಂದವ್ರಿಗೆಲ್ರಿಗೂ ಊಟ ಕೊಡುವಂಥ ಕೆಲಸ ಮಾಡಿದ್ದೀವಿ. ಖಂಡಿತವಾಗಿ ಎಲ್ರಿಗೂ ಅವಕಾಶ ಮಾಡಿಕೊಡ್ತೀವಿ. ಎಲ್ಲ ಕೂಡ ಊಟ ಮಾಡ್ಕೊಂಡು ಹೋಗಬೇಕು. ಮಾಧ್ಯಮ ಮಿತ್ರರು ಈ ವಿಷಯವನ್ನು ಸ್ವಲ್ಪ ಸವಿಸ್ತಾರವಾಗಿ ತಿಳಿಸ್ಬೇಕು. ಬೀದರಿಂದ, ಬಳ್ಳಾರಿ, ಗುಲ್ಬರ್ಗದಿಂದ ಬರೋರಾಗಲಿ, ಬಿಜಾಪುರ, ಬಾಗಲಕೋಟೆಯಿಂದ ಬರೋರಾಗಲಿ, ಈ ಕಡೆ ಚಾಮರಾಜನಗರ, ಮೈಸೂರು, ಬೆಂಗಳೂರು, ತುಮಕೂರು, ದಾವಣಗೆರೆ, ಮಂಗಳೂರು, ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆ ಬರೋರಿಗೂ ಕೂಡ ಒಂದು ಜಿಲ್ಲೆ ಅಂತಲ್ಲ, ಎಲ್ಲ ಮೂವತ್ತು ಜಿಲ್ಲೆಗಳಲ್ಲಿ ಬರೋರಿಗೆ ನಾವು ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅವರೆಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗಬೇಕು. ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಸಭಾಂಗಣದ ಹತ್ತಿರದಲ್ಲೇ ಎಲ್ಲ ಮಾಡಿದ್ದೇವೆ. ಒಂದು ನೂರು ಇನ್ನೂರು ಮೀಟ್ರ್ ಪಾದಯಾತ್ರೆ ಮಾಡ್ಬೋದಷ್ಟೇ ಅವರು. ಅಷ್ಟರೊಳಗಡೆ ಅವ್ರಿಗೆಲ್ಲ ವ್ಯವಸ್ಥೆಗಳಿದೆ. ಊಟ ಮಾಡಿಕೊಂಡು ಸಭೆಗೆ ಹೋಗಬೇಕು, ಆ ರೀತಿ ಏರ್ಪಾಟು ಮಾಡಿದ್ದೆ.
ಸರ್, ಇವಾಗ ಒಂದು ಕಡೆ ಒಂದು ಸಮಾವೇಶ ಪಕ್ಷ ಸಂಘಟಿತವಾಗಿ ನಡೆದುಕೊಂಡು ಹೋಗಬೇಕು ಅನ್ನೋದೊಂದು ಕಾಂಗ್ರೆಸ್ ಪಕ್ಷ ಒಂದು ಬಲವಾದ ನೀತಿಯನ್ನು ತೆಗೆದುಕೊಂಡು ಹೋಗ್ತಾ ಇದೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಒಂದು ಗುಂಪುಗಾರಿಕೆಯನ್ನು ಪ್ರಾರಂಭ ಆಗಿದೆ. ಅದರಲ್ಲಿ ದಲಿತ ನಾಯಕರುಗಳಿಗೆ ಊಟಕ್ಕೆ, ತಾವು ಆಹಾರ ಸಚಿವರಿದ್ದಾರೆ, ದಲಿತ ನಾಯಕರುಗಳಿಗೆ ಊಟಕ್ಕೂ ಕೂಡ ಸೇರಬಾರ್ದು ಅನ್ನುವಂಥ ಒಂದು ಕಂಡೀಷನ್ ಮೇಲಿನ ಹೈಕಮಾಂಡ್ದಿಂದ ಬರ್ತಾ ಇದೆ. ಇದ್ರ ಕಡೆ ಯಾವ ರೀತಿ ಒಂದು ರಾಜಕಾರಣ ನಡೆದಿದೆ ಸರ್?
ಈಗ ಅದಕ್ಕೆಲ್ಲನೂ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಆದೇಶ ಮಾಡಿದ್ದಾರೆ. ಯಾವುದೂ ಕೂಡ ಗುಂಪುಗಾರಿಕೆಗಳನ್ನು ಮಾಡಬಾರ್ದು, ಇದು ಒಂದು ಕುಟುಂಬ, ಎಲ್ಲ ವಿಷಯಗಳನ್ನು ಕುಂತು ಚರ್ಚೆ ಮಾಡ್ಕೋಬೇಕು, ಏನಾದರೂ ಇದ್ದರೆ ನಮಗೆ ನೇರವಾಗಿ ತಿಳಿಸ್ಬೇಕನ್ನೋ ವಿಷಯ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಬೇರೆ ಸಭೆಗಳನ್ನು ಮಾಡಬೇಕಾದಕ್ಕೂ ಕೂಡ ಅವರನ್ನು ಮಾತಾಡಿಕೊಂಡು ಅನುಮತಿ ತಗೊಂಡು ಮಾಡುವಂಥದ್ದು ಒಳ್ಳೆಯದು. ಊಟ ಸೇರೋದು, ಊಟಕ್ಕೆ ಸೇರುವಂಥದ್ರ ಬಗ್ಗೆ ಯಾರ್ದೂ ವಿಚಾರ ಇಲ್ಲ. ಊಟ ಮಾಡೋದ್ರಲ್ಲಿ ರಾಜಕೀಯ ಮಾಡ್ತಾರೆ ಅನ್ನೋ ಭಾವನೆ ಬರಬೇಕಾಗಿಲ್ಲ. ಯಾರಾದರೂ ಸ್ನೇಹಿತರು ಊಟಕ್ಕೆ ಕರೆದ್ರೆ ಹೋಗಬೇಕಾಗ್ತದೆ. ಅದೇ ರಾಜಕಾರಣವಾಗಿ ಬಿಂಬಿಸುವಂಥದ್ದು ಅರ್ಥ ಇಲ್ಲ. ಅದರಲ್ಲಿ ಸಂದರ್ಭಾನುಸಾರ ಇದೇನು ಇವತ್ತು ಹೊಸದಾಗಿ ನಡೀತಾ ಇಲ್ಲ. ಯಾರಾದರೂ ಫ್ರೆಂಡ್ಸು ಶಾಸಕರಾಗ್ಬೋದು, ಮಂತ್ರಿಗಳಾಗ್ಬೋದು, ಊಟಕ್ಕೆ ಕರೀತಾರೆ, ಊಟಕ್ಕೆ ಕರೆದಾಗ ಹೋಗಬೇಕಾಗ್ತದೆ. ಅದಕ್ಕೆ ರಾಜಕೀಯ ಮಾಡಿದ್ದಾರೆ ಅನ್ನೋದನ್ನು ಬಿಂಬಿಸೋದು ಅವಶ್ಯಕತೆ ಇಲ್ಲ. ಆದರೆ ನೇರವಾಗಿ ರಾಜಕಾರಣ ಮಾಡುವಂಥ ವಿಷಯ ಇದ್ದರೆ ಅದು ನಮಗೊಂದು ಹೈಕಮಾಂಡ್ ಇದೆ, ಒಬ್ಬ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಜವಾಬ್ದಾರಿ ಸುರ್ಜೇವಾಲ ಅವರು ಅಂತ, ಅವರನ್ನು ಮಾತಾಡಿ ನಾವು ಮಾಡಬೇಕಾಗುತ್ತೆ. ಹಿಂದೆ ನಾವು ಐಕ್ಯತಾ ಸಮಾವೇಶ ಮಾಡಬೇಕಾದ್ರೆ ನಾವು ಸುರ್ಜೇವಾಲ ಅವರನ್ನು ಮಾತಾಡಿ ಸಾಧ್ಯವಾದರೆ ರಾಹುಲ್ ಗಾಂಧಿ ಬರಬೇಕಂತ ಕೂಡ ಕೇಳಿದ್ವಿ. ಆಗ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದು ಚುನಾವಣೆಗೆ ಮೊದಲು ಅದನ್ನು ಇನಾಗ್ರೇಷನ್ ಮಾಡಿರೋದು ತಮಗೆಲ್ಲ ಗೊತ್ತಿದೆ. ಆದ್ದರಿಂದ ನಾವು ಸೇರುವಂಥದ್ದು ಆಯ್ತು, ಐಕ್ಯತಾ ಸಮಾವೇಶನ ಮಾಡೋದಕ್ಕೆ ಯಾರದೂ ಅಡ್ಡಿ ಇಲ್ಲ.
ಸರ್, ಮುಖ್ಯಮಂತ್ರಿಗಳು ಜಾತಿ ಗಣತಿಯನ್ನು ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡು ಬರ್ತೇನೆ ಅಂತ ಹೇಳಿದರು, ಮತ್ತೆ ಯೂ ಟರ್ನ್ ಮುಖ್ಯಮಂತ್ರಿಗಳು ಹೊಡಿತಾರೆ. ಈ ಜಾತಿ ಗಣತಿ ಬರೀ ನಮ್ಮ ಸರ್ಕಾರ ಬರೀ ಹಿಂದುಳಿದ ಜನಾಂಗಕ್ಕೆ ಒಂದು ಆಶಾಭಾವನೆಯನ್ನು ತೋರಿಸ್ತಾ ಇದೆಯಾ?
ನಮ್ಮ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರೇ ಹೇಳಿದ್ದಾರೆ, ಜಾತಿ ಜನಗಣತಿ ಆದಾಗ ಮಾತ್ರ ಹಿಂದುಳಿದವರಲ್ಲಾಗಲಿ, ಮುಂದುವರೆದ ಸಮಾಜ ಆಗಲಿ, ಅಲ್ಪಸಂಖ್ಯಾತರಾಗಲಿ, ಎಸ್ ಸಿ ಎಸ್ ಟಿ ಆಗಲಿ, ಎಲ್ಲ ವರ್ಗದ ಜನರಿಗೂ ಕೂಡ ನ್ಯಾಯ ಸಿಗ್ತದೆ ಅನ್ನೋದೇ ಮೂಲ ಉದ್ದೇಶ. ಇದರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ. ತೊಂದರೆ ಆಗುವಂಥ ಮನಸ್ಸುಗಳಿದ್ದರೆ, ಆ ಭಾವನೆಗಳು ಬಂದರೆ ಅದನ್ನು ಕುಂತು ಚರ್ಚೆ ಮಾಡಿ ಫೈಸಲ್ ಮಾಡಬೇಕು. ಯಾಕಂದರೆ ಶತಮಾನಗಳಿಂದ ಶೋಷಣೆಗೆ ವರ್ಗ ಆಗಿರುವ ಯಾವುದೇ ವರ್ಗ ಆಗಲಿ, ಅದು ಕೇವಲ ಎಸ್ ಸಿ ಎಸ್ ಟಿ ಅಂತಲ್ಲ, ಯಾವುದೇ ಒಂದು ವರ್ಗ ಆಗಲಿ, ಅವರೆಲ್ಲರಿಗೂ ನ್ಯಾಯ ಕೊಡೋದೇ ಈ ಜಾತಿ ಗಣತ ಮೂಲ ಉದ್ದೇಶ ಇರೋದರಿಂದ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಚಿವರ ಜೊತೆಯಲ್ಲಿ ಕುಂತು ಚರ್ಚೆ ಮಾಡಿ ಅದನ್ನು ತೀರ್ಮಾನ ಮಾಡಬೇಕಾಗ್ತದೆ.
ಸರ್, ತಾವು ಒಬ್ಬ ಆ, ಒಂದು ಸಮುದಾಯಕ್ಕೆ ಸೇರಿರುವಂಥ ನಾಯಕರಿದ್ದೀರಿ. ಸಮುದಾಯ ತಮ್ಮನ್ನ ಒಂದು ಭಾಳ ಆ ನಿರೀಕ್ಷೆಯಿಂದ ನೋಡ್ತಾ ಇದೆ. ಈಗಾಗಲೇ ಒಳ ಮೀಸಲಾತಿ ಬಗ್ಗೆ ಸರ್ಕಾರ ಒಂದು ಫಸ್ಟ್ ನೀತಿಯನ್ನು ತಿಳ್ಕೊತಾ ಇದೆ. ಆದರೂ ಕೂಡ ಜಾತಿ ಗಣತಿ ವಿಷಯ ಆಧಾರಿತವಾಗಿ ಬೇರೆ ಪಕ್ಷ, ಬೇರೆ ಆ, ಸಮುದಾಯಗಳ ಒತ್ತಡದಿಂದಾಗಿ ಸರ್ಕಾರ ಮುನಿತಾ ಇದೆ. ಅದರಿಂದಾಗಿ ಅಹಿಂದ ನಾಯಕರುಗಳು ಒಂದು ಆ, ಮತ್ತೊಂದು ಹೆಜ್ಜೆ ಮುಂದೆ ಬರುವಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ. ಇದರಿಂದ ರಾಜಕೀಯ ಉಲ್ಲಟ ಪಲಟಗಳು ಆಗುವ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ರಾಜ್ಯದಲ್ಲಿ ಅಂತ.
ರಾಜ್ಯದಲ್ಲಿ ಯಾವುದು ಉಲ್ಲಟ ಪಲಟ ಆಗೋದಿಲ್ಲ, ಎಲ್ಲ ಸಮಾಧಾನವಾಗಿ ನಡೀತದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕುಂತು ಚರ್ಚೆ ಮಾಡ್ತಾರೆ ಮತ್ತು ಮಂತ್ರಿಗಳ ಜೊತೆಯಲ್ಲಿ ಕೂಡ ಚರ್ಚೆ ಮಾಡಿ ತೀರ್ಮಾನಗಳಾಗ್ತವೆ. ಇದರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ. ಆ ರೀತಿ ಭಾವನೆಗಳಿದ್ದರೆ ಅದನ್ನು ಕುಂತು ಚರ್ಚೆ ಮಾಡಿ ಫೈಸಲ್ ಮಾಡಿಕೊಳ್ಳಿ.
ಸರ್ಕಾರ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ನಿ-
ಖಂಡಿತವಾಗಿ ವಿಶ್ವಾಸ ತೆಗೆದುಕೊಂಡೇ ಮಾಡ್ತಾರೆ.